Anam ispat gezmez.
ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ಈ ಒಂದು ಐತಿಹಾಸಿಕ ಮಾಹಿತಿಯನ್ನು ಹೊಂದಿರುವ ವಿಡಿಯೋಗೆ ನಿಮಗೆ ಸ್ವಾಗತ. Welcome to informational and historical video. ಒಂದು ಸಂಡೇ ಸ್ಕೂಲಲ್ಲಿ ಒಂದು ಮಗು ಈ ರೀತಿಯಾಗಿ ಕೇಳ್ತಂತೆ, ಯಾವಾಗಲೂ ಶಿಲುಬೆಯ ಮೇಲಿನ ಕಳ್ಳರು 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 ಅಂತ ಹೇಳ್ತೀರಾ, ಕಳ್ಳನು ಈ ಕಳ್ಳನು ಆ ಕಳ್ಳನು ಅಂತ ಹೇಳ್ತೀರಾ, ಯಾವ ಕಡೆ ಇರೋನು ಯಾವ ಕಳ್ಳ ಏನು ಹೇಳ್ದ, ಅವ್ರಿಗೇನು ಹೆಸರಿಲ್ವಾ, ಅವ್ರನ್ನ ಯಾಕೆ ಶಿಲುಬೆಗೆ ಹಾಕಿದ್ರು ಎಂದು ಕೇಳಿದರಂತೆ. ಕೆಲವು ಸಾರಿ ದೊಡ್ಡವರಾದ ನಮಗೂ ಕೂಡ ಈ ಪ್ರಶ್ನೆ ಬರುತ್ತದೆ. ಯೇಸು ಕ್ರಿಸ್ತರನ್ನು ಶಿಲುಬೆಗೆ ಹಾಕಿದರು. ಯೇಸು ಕ್ರಿಸ್ತನ ಬಲಗಡೆಯಲ್ಲಿ ಒಬ್ಬರನ್ನ, ಯೇಸು ಕ್ರಿಸ್ತರ ಎಡಗಡೆಯಲ್ಲಿ ಒಬ್ಬರನ್ನ ಶಿಲುಬೆಗೆ ಹಾಕಿದರು ಎಂಬುದಾಗಿ ನಮಗೆ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಲೂಕನ ಬರೆದ ಸುವಾರ್ತೆಯಲ್ಲಿ ನಾವು ನೋಡುತ್ತೇವೆ, ಇವರನ್ನ ದುಷ್ಕರ್ಮಿಗಳು ಇಲ್ಲವೇ ಕಳ್ಳರು ಎಂಬುದಾಗಿ ವಿವರಿಸಲಾಗಿದೆ. ಆದರೆ ಬೈಬಲ್ ಯಾವುದೇ ರೀತಿಯಾಗಿ ಇವರ ಹೆಸರೇನು, ಇವರನ್ನು ಯಾಕೆ ಶಿಲುಬೆಗೆ ಹಾಕಿದರು, ಇವರ ಕಸುಬೇನಾಗಿತ್ತು ಯಾವುದು ಕೂಡ ಹೇಳ್ತಾ ಇಲ್ಲ. ಕಳ್ಳರು ಅಂತ ಹೇಳಿದಾಗಲೇ ಕಳ್ಳರು ಅಂತ ಗೊತ್ತಾಯಿತು. ಆದರೆ ಈಗ ಇವರ ಕುರಿತಾಗಿ ಬೈಬಲಲ್ಲಿ ಬರೆಯಲ್ಪಡಲಿಲ್ಲ. ಆದರೆ 4ನೇ ಶತಮಾನದಲ್ಲಿ ಅಪೋಕ್ರಿಫಲ್ ಬುಕ್ ಆಫ್ ನಿಕೋಡಮಸ್ ಎಂಬ ಒಂದು ಆ ಚಾರಿತ್ರಾತ್ಮಕವಾದಂಥ ಒಂದು ಪುಸ್ತಕದಲ್ಲಿ ಈ ಒಂದು ಕಳ್ಳರ ಕುರಿತಾಗಿ ಬರೆದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಈ ಕಳ್ಳರಲ್ಲಿ ಮೊದಲನೆಯವನು ಎಡಗಡೆ ಇರುವಂಥ ಕಳ್ಳನು ಎಂದು ಹೇಳುತ್ತಾರೆ. ಈಗ ನೀವು ಕೇಳ್ಬೋದು, ಪಾಸ್ಟ್ರೆ ನಿಮಗೆ ಹೆಂಗೆ ಗೊತ್ತು, ನೀವೇ ಹೇಗೆ ಹೇಳ್ತಾ ಇದ್ದೀರಾ ಅಂತ. ಇದು ನನ್ನ ಮಾತುಗಳಲ್ಲ, ಇವು ಊಹೆಯ ಮಾತುಗಳಲ್ಲ. ನೀವು ಆಲೋಚನೆ ಮಾಡಿ. ಒಂದು ವೇಳೆ ಮೊದಲನೇ ಶತಮಾನದಲ್ಲಿ ಕಳ್ಳರನ್ನು ಹಾಕಿದಾಗ ಯೇಸು ಕ್ರಿಸ್ತರು ಒಬ್ಬ ಐತಿಹಾಸಿಕ ವ್ಯಕ್ತಿಯಾಗಿದ್ದಾನೆ, ಆತನ ಕುರಿತಾಗಿ ಎಲ್ಲ ಕಡೆಗಳಲ್ಲಿ ಮಾತನಾಡಲಿಕ್ಕೆ ಪ್ರಾರಂಭಿಸಿದರು. ಆಗ ಆತನ ಕುರಿತಾಗಿ ಮಾತನಾಡುವಾಗ ಆತನ ಜೊತೆಯಲ್ಲಿ ಹಾಕಿದ ಕಳ್ಳರ ಕುರಿತಾಗಿಯೂ ಕೇಳ್ತಾರೆ, ಇವ್ರ್ಯಾರು ಇವ್ರ್ಯಾರು ಅಂತೇಳಿ. ಹಾಗೆ ಮಾತಾಡುತ್ತಾ ಮಾತಾಡುತ್ತಾ ಗೊತ್ತಾಗ್ತದೆ, ಈ ಕಳ್ಳನು ಇಂಥ ಊರಿನವನು, ಇಂಥವರ ಮಗ, ಅವನ ಹೆಸರು ಇದು ಎಂದು ತಿಳಿಯುತ್ತದೆ. ಅದೇ ರೀತಿ ಇಬ್ಬರು ಕಳ್ಳರ ಕುರಿತಾಗಿ ತಿಳಿಯುವಾಗ ಅಲ್ಲಿ ಇರುವಂಥ ಒಂದು ಐತಿಹಾಸಿಕ, ನಾನು ಈ ಚಿತ್ರವನ್ನು ಹಾಕ್ತಾ ಇದ್ದೇನೆ ನೋಡಿ, ಐತಿಹಾಸಿಕವಾಗಿ an apocryphal book of the book of Nicodemus which a Bible scholar date to the 4th century AD on the biblical timeline name them as Dismas or Dismas and Gestas ಅಂತ ಹೇಳುವುದನ್ನು ನಾವು ಅಲ್ಲಿ ನೋಡುತ್ತಾ ಇದ್ದೇವೆ. ಅಂದರೆ ಈ ಎಡಗಡೆಯಲ್ಲಿ ಶಿಲುಬೆಗೆ ಹಾಕಿದಂಥ ಒಬ್ಬ ಕಳ್ಳನ ಹೆಸರು ಗೆಸ್ಟಾಸ್ ಎಂಬುದಾಗಿ ಹೇಳುತ್ತೇವೆ. ಗೆಸ್ಟಾಸ್ ಎಂಬ ಹೆಸರಿನ ಅರ್ಥ ಏನಂದರೆ ಕಂಪ್ಲೇಂಟ್ ಮಾಡುವಂಥವನು ಅಂತ, ಅಂದರೆ ಯಾವಾಗಲೂ ದೂರು ಹೇಳುವಂಥವನು, ದೂರುದಾರನು ಎಂಬುದಾಗಿ. ಅದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದೇನೆಂದರೆ ಮೌನ್ ಅಂತ ಹೇಳುತ್ತಾರೆ. ಅಂದರೆ ದುಃಖಿಸುವಂಥವನು, ದೂರುದಾರನು ಇಲ್ಲವೇ ದುಃಖಿಸುವಂಥವನು ಎಂದು ಅವನ ಹೆಸರಾಗಿದೆ. ಅದು ಎಡಗಡೆಯಲ್ಲಿದ್ದಂಥ ಒಬ್ಬ ಕಳ್ಳನ ಹೆಸರಾಗಿದೆ. ಹಾಗಾದರೆ ಬಲಗಡೆಯಲ್ಲಿರುವಂಥ ಒಬ್ಬ ಕಳ್ಳನ ಹೆಸರನ್ನು ನಾವು ನೋಡುವುದಾದರೆ ಡಿಸ್ಮಸ್ ಎಂದು ಹೇಳುತ್ತದೆ. ಇದಕ್ಕೆ ಅರ್ಥ ಏನೆಂದರೆ ಡೆತ್ ಇಲ್ಲವೇ ಸನ್ಸೆಟ್ ಅಂತ ಹೇಳುವುದನ್ನು ನಾವು ನೋಡುತ್ತೇವೆ. ಇಲ್ಲವೇ ಮರಣ, ಇಲ್ಲವೇ ಅಂದರೆ ಸೂರ್ಯಾಸ್ತ ಎಂಬ ಅರ್ಥವನ್ನು ಕೊಡುವಂಥದ್ದು ಆಗಿದೆ ಪ್ರೀತಿಯ ದೇವಜನವೇ. ಅಂದರೆ ಈ ಒಂದು ಪುಸ್ತಕದ ಆಧಾರದಲ್ಲಿ ಈ ಐತಿಹಾಸಿಕ ಏನು ಬೈಬಲ್ ಬಿಬ್ಲಿಕಲ್ ಏನು ಸ್ಕಾಲರ್ಸ್ ಏನಿದಾರೋ ಅವರೆಲ್ಲರ ಪ್ರಕಾರವಾಗಿ ಈ ಒಬ್ಬ ಕಳ್ಳನು ಹೆಸರು ಆ ಗೆಸ್ಟಾಸ್ ಅಂತೇಳಿ, ಇನ್ನೊಬ್ಬನ ಹೆಸರು ಡಿಸ್ಮಸ್ ಎಂಬುದಾಗಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಇವರು ಆ ಕಳ್ಳರು ಆ ಒಂದು ಹಾಕಿದ್ದು ಮಾತ್ರ ಅಲ್ಲ, ರೋಮನ್ ಕೆಥೋಲಿಕ ಒಂದು ಆ ಸಭೆ ಏನಿದೆಯಲ್ಲ ಅದು ಮೊದಲ ಶತಮಾನದಿಂದಲೇ ಆ ಇರುವಂಥದ್ದು. ಆ ಒಂದು ರೋಮನ್ ಕೆಥೋಲಿಕದಲ್ಲಿ ಮಾರ್ಚ್ 25ನೇ ತಾರೀಕನ್ನು ಒಂದು ಫೀಸ್ಟ್ ಆಗಿ ಮಾಡುವಾಗ Saint Dismas the good thief ಅನ್ನುವಂಥ ವಿಚಾರವನ್ನು ಕೂಡ ಅವರು ನಾವು ನೋಡುತ್ತಾ ಇದ್ದೇವೆ. ಅಂದರೆ ಡಿಸ್ಮಸ್ ಅಂದರೆ ಬಲಗಡೆಯಲ್ಲಿ ಹಾಕಲ್ಪಟ್ಟಂಥ ಆ ಡಿಸ್ಮಸ್ನ ಹೆಸರಿನಲ್ಲಿ ಅವನನ್ನು ಯೇಸು ಕ್ರಿಸ್ತರೊಟ್ಟಿಗೆ ಸಂಭಾಷಣೆ ಮಾಡಿದ ಮೇಲೆ ಲೂಕ 23:43 ಯೇಸು ಕ್ರಿಸ್ತರವರೆಗೆ ಹೇಳುತ್ತಾರೆ, ನೀನು ಏನಂದರೆ ಇವತ್ತೇ ನನ್ನ ಸಂಗಡ ಪರದೈಸಿಯಲ್ಲಿರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಹೇಳಿ ಉತ್ತರ ಕೊಟ್ಟ ಹಾಗೆ ಆತನನ್ನು ಆ ರೀತಿಯಾಗಿ ಯೇಸುಸ್ವಾಮಿ ಪರದೈಸಿಗೆ ಕರ್ಕೊಂಡೋದನು ಅನ್ನುವುದಕ್ಕಾಗಿ ರೋಮನ್ ಕ್ಯಾಥೋಲಿಕದವರು ಆತನನ್ನು ಸೇಂಟ್ ಡಿಸ್ಮಸ್ ಎಂಬುದಾಗಿ ಕರೆಯುತ್ತಾರೆ. ಸೊ ಇದು ಚಾರಿತ್ರ್ಯವಾಗಿ ಇರುವಂಥ ಒಂದು ವಿಡಿಯೋ ಆಗಿದೆ. ಸೊ ನಮಗೆ ಇನ್ಫಾರ್ಮೇಷನ್ ಇದು ಬೈಬಲಲ್ಲಿ ಬರೆಯಲ್ಪಡಲಿಲ್ಲ, ಆದರೆ ಐತಿಹಾಸಿಕವಾಗಿ ನಾವು ನೋಡುವಾಗ ನಮಗೆ ಈ ಮಾಹಿತಿಯು ಲಭಿಸುತ್ತದೆ. ಅದು ಈ ಇಬ್ಬರು ಕಳ್ಳರ ಹೆಸರು ಗೆಸ್ಟಸ್ ಮತ್ತು ಡಿಸ್ಮಸ್ ಎಂಬುದಾಗಿ. ಇನ್ನು ನನಗೇನಾದರೂ ಇನ್ಫಾರ್ಮೇಷನ್ ತಿಳಿದರೆ ಕೆಲವು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you. God bless you.